ನನ್ನ ಹೆಸರು ನಾಗರಾಜ್ ನಾಯ್ಕ್ ಅಂತ ಹೇಳಿ, ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು. ನಾನು ಸುಮಾರು ನನ್ನ ವಯಸ್ಸಿನಲ್ಲಿ ಮೂವತ್ತೆರಡು ವರ್ಷ ಆಯಿತು ನಾನು ರಾಜಕೀಯಕ್ಕೆ ಬಂದು. ನಾನು ನಮ್ಮ ಶಾಸಕರಾದ ಶಿವಲಿಂಗೇಗೌಡರ ಜೊತೆ ಬಂದು ಸುಮಾರು ಮೂವತ್ತು ವರ್ಷ ಆಗ್ತಾ ಬಂತು. ನಾನು ಅವತ್ತಿಂದಲೂ ಅವ್ರನ್ನ ನೋಡ್ಕೊಂಬರ್ತಾ ಇದ್ದೀನಿ. ನೀವು ಮಾಡಿರುವಂಥ ಒಂದು ದೂರಿನಲ್ಲಿ ಯಾವುದೇ ರೀತಿಯಾದ ತಿರುಳಿಲ್ಲ. ಯಾಕಪ್ಪ ಅಂದರೆ ಅವ್ರು ಇವತ್ತು ಸಹ ಯಾವುದೇ ಪಂಚಾಯತಿಗೆ ಹೋದ್ರೂ ಸಹ ಅರ್ಧ ಕಪ್ ಟೀನೂ ಸಹ ಕುಡಿದಲೇ ಅಲ್ಲಿರೋ ಸಮಸ್ಯೆಗಳನ್ನು ಬಗೆಹರಿಸಿ ಅಲ್ಲಿರುವಂಥ ಸದಸ್ಯರು ಅಧ್ಯಕ್ಷರುಗಳನ್ನು ಕರೆದು ಅವ್ರದ್ದು ಏನು ಕೆಲಸ ನಡೀತಾ ಇದೆ, ಆ ಪಂಚಾಯತಿನಲ್ಲಿ ಏನು ಕೆಲಸ ನಡೀತಾ ಇದೆ, ಡ್ರೈನೇಜ್ ಆಗ್ತಾ ಇದೆಯಾ, ರಸ್ತೆ ಆಗ್ತಾ ಇದೆಯಾ, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ತಾ ಇದೆಯಾ, ಪ್ರತಿಯೊಂದನ್ನು ಸಹ ಅವರು ವಿಚಾರ ಮಾಡಿ ಅವರು ಸಹ ಶಾಸಕರ ಒಂದು ಅವ ಇದರಲ್ಲಿ ಬಂದಂಥ ಅನುದಾನವನ್ನು ಅವರು ಎಲ್ಲ ಸದಸ್ಯರಿಗೆ ಎಲ್ಲ ಅಧ್ಯಕ್ಷರಿಗೆ ಕೊಟ್ಟು ಕಳಿಸ್ತಾರೆ ಹೊರತಾಗಿ ಆ ಯಾವುದೇ ರೀತಿಯ ಪಿ ಡಿ ಒಗಳನ್ನಾಗಲಿ ಕರೆದು ಸಪ್ರೇಟಾಗಿ ಮಾತಾಡೋದು, ಅವ್ರ ಜೊತೆ ವ್ಯವಹಾರ ಮಾಡೋದು ಇದುವರೆಗೂ ನಾವು ಕಂಡಿಲ್ಲ. ಇಂಥ ಶಾಸಕರಿರೋದ್ರಿಂದ ನಮ್ಮ ಅರಸೀಕೆರೆ ತಾಲೂಕಿನ ಮೂವತ್ತೈದು ಗ್ರಾಮ ಪಂಚಾಯಿತಿಗಳು ಸಹ ಅಭಿವೃದ್ಧಿಯಾಗಿದೆ. ಎಲ್ಲ ಊರಿನ ರಸ್ತೆಗಳು ಕಾಂಕ್ರೀಟ್ ರಸ್ತೆಗಳಾಗಿದೆ, ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ, ಡ್ರೈನೇಜ್ಗಳಾಗಿದೆ. ಅವರೇ ಸಹ ಪ್ರತಿ ಗಲ್ಗಲ್ಲಿನೂ ಹೋಗಿ ಪ್ರತಿ ಗಲ್ಲಿನೂ ಸಹ ವೀಕ್ಷಣೆ ಮಾಡಿ ಅವರು ಡ್ರೈನೇಜ್ಗಳನ್ನು ಮಾಡಿಸಿದ್ದಾರೆ, ರಸ್ತೆಗಳನ್ನು ಮಾಡಿಸಿದ್ದಾರೆ. ಇಂಥ ಶಾಸಕರ ಮೇಲೆ ನೀವು ಇಲ್ಲ ಸಲ್ಲದ ಆಪಾದನೆಯನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ಮತ್ತು ನೀವು ರಾಜಕೀಯ ಮಾಡಕ್ಕೆ ಬಂದಿದ್ದೀರಾ. ರಾಜಕೀಯ ಅನ್ನೋದು ದೊಡ್ಡ ಕಣ. ಈ ಕಣದಲ್ಲಿ ಯಾರು ಬೇಕಾದ್ರೂ ರಾಜಕೀಯ ಮಾಡ್ಬೋದು. ಸಣ್ಣವರು ಮಾಡ್ಬೋದು, ದೊಡ್ಡವರು ಮಾಡ್ಬೋದು, ದುಡ್ಡಿರೋರು ಮಾಡ್ಬೋದು, ದುಡ್ಡು ಇಲ್ದಲ್ಲೇ ಇರೋರು ಮಾಡ್ಬೋದು. ರಾಜಕೀಯ ಮಾಡೋರು ನೀವು ಜನ ಸಂಘಟನೆಯನ್ನೇ ಮಾಡಬೇಕೇ ಹೊರತಾಗಿ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ನೀವು ದೊಡ್ಡವರಾಗಕ್ಕಾಗಲ್ಲ. ಯಾರೂ ಈ ಕಾಲದಲ್ಲಿ ಯಾವ ಜನನೂ ಸದಡ್ರಿಲ್ಲ. ಪ್ರತಿಯೊಬ್ಬರು ಪ್ರತಿಯೊಂದನ್ನು ಅವಹೇಳನ ಮಾಡ್ತಾರೆ, ಪ್ರತಿಯೊಂದು ಆಲೋಚನೆ ಮಾಡ್ತಾರೆ, ಒಳ್ಳೆಯರು ಯಾರು, ಕೆಟ್ಟವ್ರು ಯಾರು. ಹಂಗಿಲ್ದ ಹೋಗಿದ್ರೆ ಈಗ ನಾಲ್ಕನೇ ಬಾರಿ ಶಾಸಕರಾಗಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಒಬ್ಬರು ಬಾಯಿ ಮುಚ್ಚಿಸ್ಬೋದು, ಇಡೀ ತಾಲೂಕಿನ ಎರಡು ಲಕ್ಷ ಜನದ ಬಾಯನ್ನು ಮುಚ್ಚಕ್ಕಾಗಲ್ಲ. ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಬಂದು ಶಿವಲಿಂಗೇಗೌಡರು ಕೆಟ್ಟರು, ಇವರು ಎಲ್ಲ ಅಧಿಕಾರಿಗಳನ್ನು ಕರೆದು ಲಂಚ ಕೇಳ್ತಾರೆ ಅಂತ ಹೇಳಿ ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಹೋಗಿ ಅವರ ಮೇಲೆ ಕೆಟ್ಟ ಅಲ್ಲಸಲ್ಲದ ಅವಹೇಳನಕಾರಿ ಶಬ್ದಗಳು ಬಂದು ಅವರು ಇಷ್ಟೊತ್ತಿಗೆ ಸೋಲ್ಬೇಕಾಗಿತ್ತು. ಇವತ್ತು ಸಹ ಅರಸೀಕೆರೆ ರಾಜಕಾರಣದಲ್ಲಿ ಅವ್ರ ಹಿಂದೆ ಜನ ಇದ್ದಾರೆ ಅಂದರೆ ಅವರ ಒಂದು ಒಳ್ಳೆಯ ವ್ಯಕ್ತಿತ್ವ, ಅವರಿಗೆ ಯಾವುದೇ ರೀತಿಯಾದ ಜಾತಿ ರಾಜಕಾರಣ ಇಲ್ಲ. ಅವರು ಆ ಜಾತಿ ಈ ಜಾತಿ ಅಂತ ಅವರು ಇದುವರೆಗೂ ಸಹ ಯಾರಿಗೂ ಅವರು ಅವಹೇಳನ ಮಾಡಿಲ್ಲ. ಇವರು ಲಿಂಗಾಯತರು, ಇವರು ಬೇರೆ ಜನ, ಇವರು ಹರಿಜನ, ಇವರು ಲಂಬಾಣಿಸು, ಇವರು ಬೇರೆ ಜನ ಅನ್ನೋ ಒಂದು ಪರಿಜ್ಞಾನ ಅವರಲ್ಲಿಲ್ಲ. ಎಲ್ಲ ಜಾತಿನೂ ಸಹ ಒಟ್ಟುಗೂಡಿಸಿ ಅವರು ಇದುವರೆಗೂ ಅರಸೀಕೆರೆ ಕ್ಷೇತ್ರವನ್ನು ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಕರ್ನಾಟಕದಲ್ಲೇ ಅವರು ಹೆಮ್ಮೆಯ ಶಾಸಕರಾಗಿ ಅವರು ಹೊರಬಂದಿದ್ದಾರೆ. ದಯಮಾಡಿ ನೀವು ಈ ರೀತಿಯ ಅವಹೇಳನ ಮಾಡಿದರೆ ಪ್ರಯೋಜನವಾಗೋದಿಲ್ಲ.
ನೀವು ನಿಮ್ಮ ಕೈಲಾದಂಥ ಒಳ್ಳೆಯ ಕೆಲಸಗಳನ್ನು ಮಾಡಿ, ಜನಸಂಘಟನೆ ಮಾಡಿ, ನೀವು ಮುಂದೆ ಬನ್ನಿ. ರಾಜಕೀಯ ಯಾರಿಗೂ ಶಾಶ್ವತ ಅಲ್ಲ. ಎಲ್ಲ ಶಾಸಕರು ಒಂದಿನ ಶಾಸಕರಾಗ್ತಾರೆ, ಮಾಜಿಗಳಾಗ್ತಾರೆ, ಪ್ರತಿಯೊಬ್ಬರು ಇರ್ತಾರೆ, ಹೋಗ್ತಾರೆ, ಸಾಯ್ತಾರೆ, ಬದುಕ್ತಾರೆ. ಇವತ್ತಿಗೆ ಎಷ್ಟು ಜನ ಶಾಸಕರು ಅರಸೀಕೆರೆಯಲ್ಲಿ ಬಂದಿಲ್ಲ? ಏನು ಅವರೇ ಏನು ಶಿವಲಿಂಗೇಗೌಡರೇ ಏನು ಇಲ್ಲಿರಬೇಕು ಅಂತ ಏನಿಲ್ಲ. ನಿಮ್ಮ ಕೈಲಿ ಸಾಧ್ಯವಾದರೆ ನೀವು ಒಳ್ಳೆ ಕೆಲಸ ಮಾಡಿ, ಒಳ್ಳೆಯ ಹೆಸರು ತಗೊಳ್ಳಿ, ನೀವು ಮುಂದಿನ ಸರಿ ಗೆಲ್ಲಿ, ನೀವು ಒಳ್ಳೆ ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ನೀವು ಒಬ್ಬರ ಮೇಲೆ ಈ ರೀತಿಯಾದ ದೌರ್ಜನ್ಯದ ಮಾತು, ಅವಹೇಳನಕರ ಮಾತು, ಪ್ರ ಪ್ರಚೋದನೆಯ ಮಾತುಗಳನ್ನು ಆಡಿದರೆ ಪ್ರಯೋಜನ ಇಲ್ಲ ಅಂತ ಹೇಳಿ ನಾನು ಎಲ್ಲ ಅರಸೀಕೆರೆ ತಾಲೂಕಿನ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಜನತೆಯ ಪರವಾಗಿ ನಿಮಗೆ ಒಂದು ಎಚ್ಚರಿಕೆಯ ಮಾತನ್ನು ಕೊಡ್ತಾ ಇದ್ದೀನಿ.